ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗದ ಕಾರ್ಯಗಳು ಯಾವುವು? ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗದ ಕಾರ್ಯಗಳು ಇವು. ಒಂದನೇದಾಗಿ, ರಾಜ್ಯ ಸರ್ಕಾರಿ ಸೇವೆಗೆ ಪತ್ರಾಂಕಿತ ಅಧಿಕಾರಿಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಹಾಗೂ ವ್ಯಕ್ತಿತ್ವ ಪರೀಕ್ಷೆಯ ಮೂಲಕ ಮತ್ತು ಅಪತ್ರಾಂಕಿತ ಸಿಬ್ಬಂದಿಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನಿಯಮಾನುಸಾರ ನೇಮಕ ಮಾಡುವುದು. ಇಲ್ಲಿ ಪತ್ರಾಂಕಿತ ಅಂತಂದ್ರೆ gazetted officers, okay, gazetted officers ಇವರ ನೇಮಕಾತಿಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆ, ರಿಟನ್ ಎಕ್ಸಾಮಿನೇಷನ್ ಮತ್ತು ವ್ಯಕ್ತಿತ್ವ ಪರೀಕ್ಷೆ, ಪರ್ಸನಾಲಿಟಿ ಟೆಸ್ಟ್ ಇದರ ಮೂಲಕ ನೇಮಕಾತಿ ಮಾಡುವುದು. ಅಪತ್ರಾಂಕಿತ ಅಂದ್ರೆ ನಾನ್ ಗೆಜೆಟೆಡ್ ಆಫೀಸರ್ಸ್. ಸೊ ಈ ಆಫೀಸರ್ಸ್ ಅನ್ನ ಓನ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ನಿಯಮ ಅನುಸಾರ ನೇಮಕ ಮಾಡುವುದು. ಉದಾಹರಣೆ, ಉಪವಿಭಾಗಾಧಿಕಾರಿ, ಆರಕ್ಷಕ ಉಪಾಧೀಕ್ಷಕರು, ತಹಶೀಲ್ದಾರರು, ಪ್ರಥಮ ದರ್ಜೆ ಸಹಾಯಕರು ಇತ್ಯಾದಿ ಹುದ್ದೆಗಳಿಗೆ ನೇಮಕಾತಿ ಮಾಡುವುದು ಕರ್ನಾಟಕ ಲೋಕಸೇವಾ ಆಯೋಗದ ಮೊದಲನೇ ಕಾರ್ಯ. ಎರಡನೆಯದಾಗಿ, ಕೆಲವು ಹುದ್ದೆಗಳಿಗೆ ನೇಮಕಗೊಳ್ಳುವ ಅಭ್ಯರ್ಥಿಗಳ ವ್ಯಕ್ತಿತ್ವ ಪರೀಕ್ಷೆ ನಡೆಸುವುದು. ವ್ಯಕ್ತಿತ್ವ ಪರೀಕ್ಷೆ ಅಂದ್ರೆ ಪರ್ಸನಾಲಿಟಿ ಟೆಸ್ಟ್. ಇದು ಸಂದರ್ಶನ ಇರ್ಬೋದು ಅಥವಾ ಇತರ ಯಾವುದೇ ವಿಧಾನದ ಮೂಲಕ ವ್ಯಕ್ತಿತ್ವ ಪರೀಕ್ಷೆ ನಡೆಸುವುದು. ಮೂರನೇದಾಗಿ, ಸರ್ಕಾರಿ ನೌಕರರಿಗೆ ವರ್ಷಕ್ಕೆ 2 ಬಾರಿ ಇಲಾಖಾ ಪರೀಕ್ಷೆಗಳನ್ನ ನಡೆಸುವುದು, ಡಿಪಾರ್ಟ್ಮೆಂಟಲ್ ಎಕ್ಸಾಮ್. ಸರ್ಕಾರಿ ನೌಕರರಿಗೆ ಅವರ ಇಲಾಖೆಗಳಲ್ಲಿ ಇಲಾಖಾ ಪರೀಕ್ಷೆ, ಡಿಪಾರ್ಟ್ಮೆಂಟಲ್ ಎಕ್ಸಾಮ್ನ ಮಾಡ್ತಾರೆ. ಈ ಎಕ್ಸಾಮ್ಗಳನ್ನ, ಪರೀಕ್ಷೆಗಳನ್ನ ನಡೆಸುವುದು ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗದ ಕಾರ್ಯಗಳಲ್ಲಿ ಒಂದು. ಅದೇ ರೀತಿಯಾಗಿ ನಾಲ್ಕನೇದಾಗಿ, ಶಿಸ್ತು ಮತ್ತು ಪೂರ್ವಾನ್ವಯ ಬಡ್ತಿ ಪ್ರಕರಣಗಳ ಬಗ್ಗೆ ಸರ್ಕಾರಕ್ಕೆ ಸಲಹೆ ನೀಡುವುದು. ಯಾವ ರೀತಿ ಕೇಂದ್ರ ಲೋಕಸೇವಾ ಆಯೋಗವು ಸಲಹೆ ನೀಡುತ್ತೋ ಅದೇ ರೀತಿ ರಾಜ್ಯ ಲೋಕಸೇವಾ ಆಯೋಗವು ಕೂಡ ಕರ್ನಾಟಕ ಸರ್ಕಾರಕ್ಕೆ ಶಿಸ್ತು ಮತ್ತು ಬಡ್ತಿ ಪ್ರಕರಣಗಳ ಬಗ್ಗೆ ಸಲಹೆಗಳನ್ನ ನೀಡುವುದು. ಕೊನೆಯದಾಗಿ, ಕೇಂದ್ರ ಲೋಕಸೇವಾ ಆಯೋಗದ ವತಿಯಿಂದ ರಾಜ್ಯದ ವಿವಿಧ ಪರೀಕ್ಷಾ ಕೇಂದ್ರಗಳಲ್ಲಿ ನಡೆಯುವ ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಮನ್ವಯ ಕಾರ್ಯವನ್ನ ನಿರ್ವಹಿಸುವುದು. ಈಗ UPSC exam, ಕೇಂದ್ರ ಲೋಕಸೇವಾ ಆಯೋಗವು ರಾಜ್ಯದ ವಿವಿಧ ಕೇಂದ್ರಗಳಲ್ಲಿ ಪರೀಕ್ಷೆಗಳನ್ನು ನಡೆಸುತ್ತಾ ಇದ್ದರೆ ಈ ಪರೀಕ್ಷೆಗಳ ಸಮನ್ವಯ ಸರಿಯಾಗಿ ನಡೆಸುವ ಕಾರ್ಯವನ್ನ, ಸಮನ್ವಯವನ್ನು ನೋಡಿಕೊಳ್ಳುವುದು, ನಿರ್ವಹಿಸುವುದು ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗದ ಕಾರ್ಯ. ಈ ರೀತಿಯಾಗಿ ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗವು ಕಾರ್ಯಗಳನ್ನ ನಿರ್ವಹಿಸುತ್ತೆ. ಓಕೆ, ಸೊ 315ನೇ ವಿಧಿಯ ಪ್ರಕಾರ ಈ ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗವು ಸ್ಥಾಪಿತವಾಗಿದೆ ಅಲ್ವಾ?